ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಉಕ್ಕಿ ಬರುವ ಭಾವನೆಗಳಿಗೆ ಸರಿಯಾದ ದಾರಿ ನೀಡುವುದು ಅಗತ್ಯ. ತನ್ನ ಆಲೋಚನೆಗಳಿಗೆ ಸರಿಯಾದ ದಿಶೆಯನ್ನು ನೀಡುವುದು ಅಗತ್ಯ. ಜನರು ಹೇಗೆ ನಡೆದುಕೊಂಡರೂ ಸರಿ, ನೀನು ನಿನ್ನ ಮಾರ್ಗವನ್ನು ಬದಲಾಯಿಸಿಕೊಳ್ಳಬೇಡ. ನೀನು ನೀನಾಗಿರು. ಅದೇ ಸಮಯ ಜನರು ತಮಗೋಸ್ಕರ ಆರಿಸಿಕೊಳ್ಳುವ ಮಾರ್ಗದ ಮೇಲೆ ನಿನ್ನ ನಿಯಂತ್ರಣವಿಲ್ಲವೆಂದು ಅರಿತು ನಿನ್ನ ಗಮನವನ್ನು ತನ್ನ ಜೀವನಕ್ಕೆ ನೀನು ತಂದುಕೊಳ್ಳಬೇಕು. ಸಂಬಂಧಗಳಲ್ಲಿ ಮನಸ್ತಾಪದ ಕಾರಣ ಹಣವಲ್ಲ, ಹಣವೊಂದು ಮಾಧ್ಯಮವಷ್ಟೇ. ಹೃದಯದಲ್ಲಿ ನಿಜವಾದ ಗೌರವ, ನಂಬಿಕೆ, ಕೃತಜ್ಞತೆಯ ಭಾವನೆಯಿದ್ದಾಗ ಮಾತ್ರವೇ ಸಂಬಂಧಗಳು ಜೀವನದ ನಿಜವಾದ ಸಂಪಾದನೆಯಾಗುತ್ತವೆ. ಸಂದರ್ಭಗಳು ಮನುಷ್ಯನ ನಿಜವಾದ ಗುಣಗಳನ್ನು ಪರೀಕ್ಷಿಸಲೆಂದೇ ಬರುತ್ತವೆ. ಪರೀಕ್ಷೆಯ ಪರಿಣಾಮದ ಪ್ರಕಾರವೇ ಏನು ನೀಡಬೇಕು, ಏನು ನೀಡಬಾರದೆಂದು ಜೀವನ ನಿರ್ಧರಿಸುತ್ತದೆ. ಎಲ್ಲ ಸಮಯದಲ್ಲೂ ನಿನ್ನಿಂದಾದಷ್ಟು ಒಳ್ಳೆಯ ಆಲೋಚನೆಗಳನ್ನು, ಒಳ್ಳೆಯ ಭಾವನೆಗಳನ್ನು ಮಾತ್ರವೇ ಅನುಮತಿಸು. ಸರಿ ತಪ್ಪು ಅರ್ಥವಾಗುತ್ತದೆ, ಸರಿಯಾದ ನಿರ್ಧಾರಗಳಾಗುತ್ತವೆ, ನೆಮ್ಮದಿ ಇರುತ್ತದೆ. ಜೀವನ ನಿನಗೆ ಅತ್ಯುತ್ತಮವಾದುದನ್ನೇ ನೀಡುತ್ತದೆ. ಗುರುವಿನ ಮಾರ್ಗದರ್ಶನ, ದೇವರ ಕೃಪೆ ದೊರಕುತ್ತದೆ. ನನ್ನ ಮಗುವೇ, ನಿನ್ನ ಮನಸ್ಸನ್ನು ಶಾಂತವಾಗಿಟ್ಟುಕೋ. ಮಾತನಾಡುವ ಮುನ್ನ ನನ್ನ ನಾಮಸ್ಮರಣೆಯನ್ನು ಮಾಡು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.